ನಮಸ್ತೆ ಎಲ್ಲ ವಿ ಐ ಪಿ ಬಂಧುಗಳೇ, ಹೇಗಿದ್ದೀರಾ ನೀವೆಲ್ಲ? ಸಖತ್ ಮತ್ತು ನಕ್ಕೊಂತ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮತ್ತೊಂದು ನಿಮಗೆ ಹೊಸ ಐತಿಹಾಸಿಕ ಜಿಲ್ಲೆಗೆ ಕರೆದುಕೊಂಡು ಬಂದಿದ್ದೀನಿ ಕಣ್ರಿ. ಅದುವೇ ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಹತ್ತೊಂಬತ್ತು ಜಿಲ್ಲೆ ಇದ್ದ ಸಂದರ್ಭದಲ್ಲಿ ಯಾವಾಗ ಮೊದಲು ಈ ರಾಜ್ಯದಲ್ಲಿ ಒಂದು ಹೊಸ ಜಿಲ್ಲೆಯಾಗಿ ಆರಂಭವಾಗಿದ್ದು ಯಾವುದೆಂದರೆ ಅದುವೇ ನಮ್ಮ ಈ ಗ್ರಾಮಾಂತರ ಜಿಲ್ಲೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬೆಂಗಳೂರು ನಗರದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಾಗಿ ಹೊಸ ಜಿಲ್ಲೆಯಾಗಿ ರಚನೆಗೊಂಡಿತ್ತು. ಆ ಜಿಲ್ಲೆಯಿಂದ ಅಂತರವನ್ನು ಕಾಪಾಡಿಕೊಂಡು ಬಂದಿರುವ ಈ ಜಿಲ್ಲೆಯು ಏನು ನಗರ ಜಿಲ್ಲೆಯು ಕೈಗಾರಿಕೆ ಮತ್ತು ನಗರಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದರೆ, ಈ ನಮ್ಮ ಗ್ರಾಮೀಣ ಪ್ರದೇಶವು ಗ್ರಾಮೀಣ ಹಳ್ಳಿನ ಸೊಗಡು ಮತ್ತು ಕೃಷಿಯನ್ನು ಅವಲಂಬಿತವಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಏನು ಆಂತರಿಕ ಉತ್ಪಾದನೆಯನ್ನು ನೀಡುತ್ತಿರುವ ಜಿಲ್ಲೆಗಳಲ್ಲಿ ನಮ್ಮ ಈ ಗ್ರಾಮೀಣ ಪ್ರದೇಶವು ಒಂದು. ಇಂಥ ಐತಿಹಾಸಿಕ ಗ್ರಾಮೀಣ ಪ್ರದೇಶವನ್ನು ಒಂದು ಸುತ್ತಾಕೋಣ ಬನ್ನಿ. ಶಾಂತಲೆ ಡ್ರಾಪ್ ಏನಿದು? ಶಾಂತಲೆ ಡ್ರಾಪ್ ಈ ಬೆಟ್ಟಕ್ಕೂ ಮತ್ತು ಶಾಂತಲೆಗೆ ಏನು ಸಂಬಂಧ? ನಾನು ಏನು ಹೇಳುವುದಿಲ್ಲ, ಒಂದು ನಿಮಿಷ ಈ ಬೆಟ್ಟವನ್ನು ನೋಡಿ ಒಂದ್ಸಲ. ನೋಡಿದ್ರಲ್ಲ ಈ ಬೆಟ್ಟ ಖಿನ್ನತೆ, ಖಿನ್ನತೆ ಯಾರನ್ನೂ ಬಿಟ್ಟಿಲ್ಲ. ಹೊಯ್ಸಳ ಸಾಮ್ರಾಜ್ಯದ ಮಹಾರಾಣಿಯಾದ ವಿಷ್ಣುವರ್ಧನ ಪ್ರೀತಿಯ ಮಡದಿ ಶಾಂತಲೆ ತನಗೆ ಗಂಡು ಮಕ್ಕಳಿಲ್ಲ ಎಂಬ ಕೊರಗಿನಿಂದ ಈ ಬೆಟ್ಟದಿಂದನೇ ನಾಟ್ಯ ಮಾಡುತ್ತಾ ಮರಣ ಹೊಂದುತ್ತಾಳೆ. ಯಾವಾಗ ವಿಷ್ಣುವರ್ಧನ ಪತ್ನಿ ಆದ್ಲೋ ಅಂದಿನಿಂದ ವಿಷ್ಣುವರ್ಧನ ಸಾಮ್ರಾಜ್ಯ ಸಂಪತ್ಭರಿತವಾಯಿತು. ಅವನು ಸುತ್ತಮುತ್ತಲಿನ ಸಾಮ್ರಾಜ್ಯದ ಮಹಾರಾಜರನ್ನು ಗೆಲ್ಲುತ್ತಾ ಹೋದ. ಅದರಲ್ಲಿ ಉದಾಹರಣೆಯಾಗಿ ಒಂದು ಹೇಳ್ಬೇಕಂದ್ರೆ ಒಂದ್ ಸಾವಿರದ ಒಂದು ನೂರ ಹದಿನೇಳರಲ್ಲಿ ನೊಳಂಬವಾಡಿ ಯುದ್ಧದಲ್ಲಿ ಗೆದ್ದು ಚೆನ್ನಕೇಶವ ದೇವಾಲಯವನ್ನು ನಿರ್ಮಿಸುವನು. ನಾಟ್ಯ ಮಯೂರಿ ಜಾಣ್ಮೆಯಾದ ಶಾಂತಲಾ ದೇವಿಯು ತನ್ನದೇ ಆದ ವಿವಿಧ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ ಈ ಶಾಂತಲಾ ದೇವಿ ಈ ಅಂತಹ ಸ್ಥಳವಾದ ಈ ಪ್ಲೇಸನ್ನು ನಾವು ದುರ್ದೈವ ಸ್ಥಳ ಎನ್ನಬೇಕು ಅಥವಾ ತನ್ನ ಸಾಮ್ರಾಜ್ಯಕ್ಕೆ ಪ್ರಾಣ ಅರ್ಪಿಸಿದಳೆಂದು ಹೇಳ್ಬೇಕೆಂಬುದು ತಿಳಿತಾ ಇಲ್ಲ. ಇದೇ ಶಾಂತಲೆ ಡ್ರಾಪ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪ್ರಮುಖ ನಾಲ್ಕು ತಾಲೂಕುಗಳು. ಒಂದನೇದು ದೇವನಹಳ್ಳಿ, ಎರಡನೇದು ನೆಲಮಂಗಲ, ಮೂರನೇದು ದೊಡ್ಡಬಳ್ಳಾಪುರ, ನಾಲ್ಕನೇದು ಬಂದ್ಬಿಟ್ಟು hosakote. ಇವು ಈ ಗ್ರಾಮೀಣ ಪ್ರದೇಶದ ತಾಲೂಕುಗಳು. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ದಕ್ಷಿಣ ಭಾರತದಲ್ಲಿ ನಾಗಾರಾಧನೆ ಮೂಲಕ ಸುಬ್ರಹ್ಮಣ್ಯ ಸಿಗುವ ಜಾಗವ್ಯಾವುದೆಂದರೆ ಘಾಟಿ ಸುಬ್ರಹ್ಮಣ್ಯ ಮಾತ್ರ. ಈ ದೇವಸ್ಥಾನವನ್ನು ಬಳ್ಳಾರಿಯ ಘೋರ್ಪಡೆ ವಂಶದ ರಾಜನಾದ ಯಶವಂತರಾವ್ ಘೋರ್ಪಡೆಯು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಇದಕ್ಕೆ ಒಂದು ಮೂಲ ಕಾರಣ ಏನಪ್ಪ ಅಂದರೆ, ವೀಳ್ಯದೆಲೆ ವ್ಯಾಪಾರ ಮಾಡುವಂಥ ವ್ಯಕ್ತಿಯು ಆಯಾಸವಾದ ಸಂದರ್ಭದಲ್ಲಿ ಇಲ್ಲಿ ಒಂದು ಕಲ್ಲಿನ ಮೂಲಕ ಕುಂತ್ಕೊಂಡಿರ್ತಾನೆ. ಅಲ್ಲಿ ದೈವ ಸ್ವರೂಪದ ವಾಣಿಯು ಕೇಳಿ ಬರುತ್ತೆ. ಇದು ವಿಷಯವು ರಾಜ್ಯರಾದ ಯಶವಂತರಾವ್ ಘೋರ್ಪಡೆಗೆ ತಿಳಿಸ್ತಾನೆ. ಅವಾಗ ಈ ದೇವಸ್ಥಾನವನ್ನು ಯಶವಂತರಾವ್ ಘೋರ್ಪಡೆ ಅಂದರೆ ನಮ್ಮ ಬಳ್ಳಾರಿ ಜಿಲ್ಲೆಯನ್ನು ಆಳುತ್ತಿದ್ದ ಯಶವಂತರಾವ್ ಘೋರ್ಪಡೆಯು ಸ್ಥಾಪನೆ ಮಾಡ್ತಾನೆ. ನಂತರ ಇದನ್ನು ಗೋಪುರ ಒಂದು ಮೇಲೆ ಒಂದು ಗೋಪುರವಿದೆ, ಅದು ಮೈಸೂರಿನ ಒಡೆಯನಾದ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿಸ್ತಾರೆ ಎಂಬ ಇತಿಹಾಸದಿಂದ ನಮಗೆ ತಿಳಿದು ಬರುತ್ತೆ. ಹಾಗಾದ್ರೆ ಬನ್ನಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಎಸ್ ಎಸ್ ಘಾಟಿ ಸಹ ಎಂದು ಕರೆಯಲಾಗುತ್ತದೆ. ನೀವೆಲ್ಲ ಬಂದು ನೋಡಿ ಫ್ಯಾಮಿಲಿ ಜೊತೆ. ನೈಸರ್ಗಿಕ ಸೌಂದರ್ಯಕ್ಕೆ ನೀವು ಮಾರು ಹೋಗ್ತೀರಾ. ಈ ಘಾಟಿಯ ಸುಬ್ರಹ್ಮಣ್ಯ ದೇವಸ್ಥಾನದ ಆಶೀರ್ವಾದ ಪಡೆದುಕೊಂಡು ಹೋಗಿ. ಹೆಚ್ಚಾಗಿ ಹಬ್ಬ ಹರಿದಿನಗಳಲ್ಲಿ ಹೆಚ್ಚಿನ ಭಕ್ತಾದಿಗಳು ಇಲ್ಲಿಗೆ ಆಗಮಿಸಿ ದೇವರ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ದೇವಸ್ಥಾನದ ಒಳಗಡೆ ಭಕ್ತರ ಸಾಲು. ದೇವಸ್ಥಾನದ ಒಳಗಡೆ ಕ್ಯಾಮೆರಾ ಅಲೌ ಇಲ್ಲ. ಸೌಂದರ್ಯದ ಗಣಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನಸಂಖ್ಯೆ ಮತ್ತು ಲಿಂಗಾನುಪಾತ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಇಲ್ಲಿನ ಜನಸಂಖ್ಯೆಯು ಒಂಬತ್ತು ಲಕ್ಷ ತೊಂಬತ್ತು ಸಾವಿರದ ಒಂಬೈನೂರ ಐವತ್ಮೂರು ಜನಸಂಖ್ಯೆ ಇದ್ದು, ಇಲ್ಲಿನ ಲಿಂಗಾನುಪಾತವು ಸಾವಿರ ಪುರುಷರಿಗೆ ಒಂಬೈನೂರ ಐವತ್ಮೂರು ಮಹಿಳೆಯರಿದ್ದಾರೆ. ಹಾಗಾದರೆ ಇಲ್ಲಿನ ಸಾಕ್ಷರತೆ ಪ್ರಮಾಣವು ಅರವತ್ತೊಂಬತ್ತು ಪಾಯಿಂಟ್ ಒಂಬತ್ತು. ಈ ದೇವನಹಳ್ಳಿ ಯಾವ ಹಣ್ಣುಗಳಿಗೆ ಪ್ರಸಿದ್ಧಿ ಅಂದರೆ ಇಲ್ಲಿದೆ ನೋಡಿ, ಚಕ್ಕೊತ್ತ. ಹ್ಮ್ ಗಿಡ ಕವರ್ ಮಾಡ ಬಾ, ಈ ಕಡೆ ಬಾ. ಭಾರತದಲ್ಲಿ ಈ ಹಣ್ಣು ಹೆಚ್ಚಾಗಿ ಬೆಳೆದಿದ್ದರೂ ದಕ್ಷಿಣದ ಪೂರ್ವ ಏಷ್ಯಾದಲ್ಲಿ ಅತಿ ಹೆಚ್ಚು ಚಕ್ಕೊತ್ತನೆ ಬೆಳೀತಾರೆ. ಇದರಲ್ಲಿ ಜೀವಸತ್ವ ಎ, ಬಿ, ಸಿ ಹೇರಳವಾಗಿ ದೊರೆಯುವಂತ ಹಣ್ಣು. ಒಗರು ಮತ್ತು ಅಲ್ಪ ಸಿಹಿ ಮತ್ತು ಕೈಯನ್ನು ಒಳಗೊಂಡಿರುವ ಈ ಹಣ್ಣು ನಿಂಬೆ ಗಿಡ ಸಸ್ಯಗೆ ಸೇರ್ಪಡೆಗೊಳ್ಳುವ ಏಕಭ್ರೂಣೀಯ ಹಣ್ಣು ಇದು ಚಕ್ಕೊತ್ತ. ಈ ಜಿಲ್ಲೆಯ ಇನ್ನ ವಿಶೇಷಗಳೇನೆಂದರೆ, ದೇವನಹಳ್ಳಿರುವ ಏರ್ಪೋರ್ಟು ಮೊದಲು ಅದು ಮೈಸೂರು ರೋಡಲ್ಲಿರುವ ಕುಂಬಳಗೋಡಲ್ಲಿ ಆರಂಭ ಮಾಡಬೇಕಂತಿತ್ತು. ಆದರೆ ಇದು ಜಯಿಸಿದ್ದು ದೇವನಹಳ್ಳಿ.
ದೇವನಹಳ್ಳಿಯ ಕೋಟೆ. ಹದಿನಾಲ್ಕನೇ ಶತಮಾನದಲ್ಲಿ ಆರಂಭವಾದ ಈ ಕೋಟೆಯು ಸುಭದ್ರ ಮತ್ತು ಆಮೆಯಾಕಾರದಲ್ಲಿರುವ ಈ ಕೋಟೆಯು ಐದು ನೂರು ವರ್ಷಗಳ ಹಿಂದೆ ಈ ಕೋಟೆಯನ್ನು ಕಟ್ಟಲಾಗಿತ್ತು. ಇದು ದೇವನಹಳ್ಳಿಯ ಕೋ- ಐತಿಹಾಸಿಕ ಕೋಟೆ. ನೋಡ್ಕೊಳ್ಳಿ ಒಂದ್ಸಲ.
ಬಯಲಿನ ಮಧ್ಯದಲ್ಲಿರುವ ದೇವನಹಳ್ಳಿಯ ಕೋಟೆ ನೀವು ನೋಡಲು ಬಯಸಿದರೆ ಉಚಿತ ಪ್ರವೇಶವಿದೆ. ಕೋಟೆಯ ಪ್ರವೇಶ ದ್ವಾರ.
ಈ ದೇವನಹಳ್ಳಿಗೆ ಮೊದಲು ದೇವನದೊಡ್ಡಿ ಎಂದು ಹೆಸರಿತ್ತು. ಈ ಕೋಟೆಯನ್ನು ನಿರ್ಮಾಣ ಮಾಡಿದವರು ಕಂಚಿಯ ಅಲ್ಲಿನ ಪಾಳೆಗಾರ ಉಪಟಳದಿಂದ ಅವತಿ ದೊರೆಗಳು, ಅಂದರೆ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿ ಆಳ್ವಿಕೆ ಮಾಡುತ್ತಿದ್ದ ಅವತಿ ದೊರೆಗಳು ಆರು ಅಣ್ಣ ತಮ್ಮಂದಿರು ಈ ಕೋಟೆಯನ್ನು ನಿರ್ಮಾಣ ಮಾಡ್ತಾರೆ. ಇದು ಮುಂದೆ ನಂಜಾರಿಸಯ್ಯರು ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ, ಸಾರಿ, ಹದಿನೇಳುನೂರ ನಲವತ್ತೇಳರಲ್ಲಿ ಇದನ್ನು ವಶಪಡಿಸಿಕೊಂಡು ಇದು ಮೈಸೂರು ಸಂಸ್ಥಾನಕ್ಕೆ ಒಳಪಡುತ್ತ. ಮುಂದೆ ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಇದು ಹದಿನೇಳುನೂರ ತೊಂಬತ್ತೊಂದರಲ್ಲಿ ಲಾರ್ಡ್ ಕಾರ್ನ್ವಾಲಿಸು ವಶಪಡಿಸಿಕೊಂಡು ಇದು ಬ್ರಿಟಿಷರ ಆಳ್ವಿಕೆಗೆ ಒಳಪಡುತ್ತದೆ. ಇದು ದೇವನಹಳ್ಳಿಯ ಕೋಟೆಯ ಮೇಲ್ಭಾಗದಿಂದ ಕಲ್ಲು ಮತ್ತು ಮಣ್ಣಿನಿಂದ ನಿರ್ಮಾಣ ಮಾಡಿದ ಕೋಟೆ. ಇಂಥ ಐತಿಹಾಸಿಕ ಸ್ಥಳವನ್ನು ಸಂರಕ್ಷಣೆ ಮಾಡೋದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಆದ್ಯ ಕರ್ತವ್ಯವಾಗಿದೆ. ಮತ್ತು ನಮ್ಮೆಲ್ಲರ ಮುಂದಿನ ಪೀಳಿಗೆ ಯುವಕರಿಗೆ ಇಂಥ ಕೋಟೆಗಳು ನಮಗೆ ಅಧ್ಯಯನ ಮಾಡಲು ಅವಶ್ಯಕತೆ ಆಗಿರುತ್ತದೆ. ಇಲ್ಲಿ ಎಲ್ಲ ಧೂಮಪಾನ ಮತ್ತು ಮದ್ಯಪಾನಿಗೆ ಈ ಕೋಟೆಗಳು ಮೀಸಲಾಗಿಬಿಟ್ಟಿದೆ. ಅದಕ್ಕೆ ಪ್ರತಿಯೊಬ್ಬರ ಪ್ರಮುಖ ಕ- ಕರ್ತವ್ಯ ಏನಪ್ಪ ಅಂದರೆ ಇಲ್ಲಿ ಸ್ವಚ್ಛತೆ ಕಾಪಾಡೋದು ಎಲ್ಲರ ಪ್ರವಾಸಿಗರ ಮೊದಲ ಕೆಲಸ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಾರಿಗೆಯನ್ನು ತೆಗೆದುಕೊಂಡರೆ ಇಲ್ಲಿ ಭಾರತದ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವುದು ಇದೇ ನಮ್ಮ ದೇವನಹಳ್ಳಿ. ಹಾಗೂ ಇಲ್ಲಿನ ಆರ್ ಟಿ ಒ ಅಧಿಕೃತ ವಾಹನಗಳ ಸಂಖ್ಯೆ ಕೆ ನಲವತ್ತ್ಮೂರು ಹಾಗೂ ಕೆ ಐವತ್ತೆರಡು ಇಲ್ಲಿನ ವಾಹನಗಳ ಸಂಖ್ಯೆಯಾಗಿದ್ದು, ಹಾಗೂ ಇಲ್ಲಿನ ಪ್ರಮುಖ ರಾಷ್ಟ್ರೀಯ ಹೆದ್ದಾರಿಗಳು ಯಾವಪ್ಪ ಅಂದರೆ ಎನ್ ಎಚ್ ಫಾರ್ಟಿ ಫೋರ್, ಅಂದರೆ ಇದು ಬೆಂಗಳೂರಿನಿಂದ ಹೈದರಾಬಾದ್ ಹೈದರಾಬಾದಕ್ಕೆ ಸಂಪರ್ಕವನ್ನು ಕಲ್ಪಿಸುವುದಾಗಿದೆ. ಹಾಗೆ N H seventy five Bengaluru ಮತ್ತು ತುಮಕೂರಿಗೆ ಇದು ಹೆದ್ದಾರಿಯನ್ನು ಸಂಪರ್ಕವನ್ನು ಕಲ್ಪಿಸುವ ಒಂದು ಎನ್ ಎಚ್ ಆಗಿದ್ದು.
ನೋಡಿದ್ರಲ್ಲ, ಇದು ಇದು ಸರ್ ಎಂ ವಿಶ್ವೇಶ್ವರಯ್ಯ ಡ್ಯಾಮ್ ಅಥವಾ ಪಿಕಪ್ ಡ್ಯಾಮ್ ಎಂದು ಕರೆಯಲಾಗುತ್ತದೆ. ನೀವು ಯಾರಾದರೂ ಘಾಟಿ ಸುಬ್ರಹ್ಮಣ್ಯಗೆ ಬಂದ್ರೆ ಈ ಡ್ಯಾಮ್ ಅನ್ನು ತಪ್ಪದೆ ನೋಡಿ. ವ್ಯರ್ಥವಾಗಿ ಹರಿಯುತ್ತಿರುವ ನೀರನ್ನು ಕಂಡು ಸರ್ ಎಂ ವಿಶ್ವೇಶ್ವರಯ್ಯ, ಏನು ಮೋಕ್ಷಗುಂಡಂ ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಡ್ಯಾಮ್ ನಿರ್ಮಾಣ ಮಾಡ್ತಾರ. ವಿಶ್ವೇಶ್ವರಯ್ಯನವರು ಹಿಂದ್ಗಡೆ ಏನ್ ಬ್ಯಾಕಪ್ ನೀರಲ್ಲಿ ಹೆಚ್ಚಾದಾಗ ಆಟೋಮೆಟಿಕ್ ಆಗಿ ಈ ಗೇಟ್ಗಳು ಓಪನ್ ಆಗ್ತಾವ. ಇದು ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಿದ ಅನೇಕ ಅಣೆಕಟ್ಟುಗಳಲ್ಲಿ ಇದು ಒಂದು. ಗೇಟ್, ಇವು ಗೇಟ್ ಏನಿದಾವ ಓಪನ್ ಆದಾಗ ನೀರು ಬರ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆರ್ಥಿಕತೆ. ಸ್ಪೆಷಲ್ ಎಕನಾಮಿಕ್ ಝೋನ್ ಒಳಪಟ್ಟಿರುವ ಈ ಜಿಲ್ಲೆಯು ವಿಶೇಷ ಕೈಗಾರಿಕೆ ಉತ್ತೇಜನವನ್ನು ನೀಡಲಾಗಿದೆ. ಹಿತ್ತಾಳೆ ಕಂಚಿಗೆ ಉದ್ಯಮಕ್ಕೆ ಪ್ರಸಿದ್ಧಿಯಾಗಿರುವ ಈ ಜಿಲ್ಲೆಯು ಅಂತ ಮಹಾನಗರ ಪಾಲಿಕೆಗೆ ಹಸಿ ತರಕಾರಿ ಮತ್ತು ಹಾಲಿನ ಡೈರಿ ಇಲ್ಲಿಂದನೇ ಸರಬರಾಜು ಆಗುತ್ತಿದ್ದು, ಇಲ್ಲಿ ಅನೇಕ ರಾಗಿ ಮತ್ತು ದವಸ ಧಾನ್ಯಗಳು ಇಲ್ಲಿ ಬೆಳೆಯುತ್ತಿರೋ ಹೆಚ್ಚು ಬೆಳೆಯುತ್ತಿರುವುದರಿಂದ ನಗರಕ್ಕೆ ಇಲ್ಲಿಂದನೇ ಹೆಚ್ಚಾಗಿ ಆಹಾರ ಧಾನ್ಯಗಳು ನಗರಕ್ಕೆ ಸರಬರಾಜಾಗುತ್ತಿದೆ. ಇದು ಇಲ್ಲಿನ ಕೃಷಿ ವಲಯ. ಶಿವಗಂಗೆ ಭಕ್ತಿ ಮತ್ತು ಸಾಹಸಕ್ಕೆ ಹೆಸರುವಾಸಿಯಾಗಿರುವ ಈ ಪುಣ್ಯಕ್ಷೇತ್ರವು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ ದಾಬಸ್ಪೇಟೆ ಹತ್ತಿರದಲ್ಲಿರುವ ಹಿಂದೂಗಳ ಪವಿತ್ರ ಕ್ಷೇತ್ರವಿದು. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದಪ್ಪ ಅಂದರೆ ಇಲ್ಲಿ ಏನೆಲ್ಲ ನೋಡಬಹುದು ಮತ್ತು ಒಂದು ಸಾವಿರದ ಮುನ್ನೂರ ಅರವತ್ತೆಂಟು ಮೀಟರ್ ಎತ್ತರದಲ್ಲಿರುವ ಈ ಶಿವಗಂಗೆ ಬೆಟ್ಟವು ಇಲ್ಲಿ ಗವಿಗಂಗಾಧರೇಶ್ವರ ಐತಿಹಾಸಿಕ ಮತ್ತು ಪಾರಂಪರಿಕವಾದ ದೇವಸ್ಥಾನ ಮತ್ತು ನಮ್ಮ ಕೆಂಪೇಗೌಡರ ಖಜಾನೆ ಹಾಗೂ ಕೊಣಕಲ್ ತೀರ್ಥ. ಇಲ್ಲಿ ನೀವು ಯಾರಾದರೂ ಭಕ್ತಿಯಿಂದ ನೀವು ಕೈ ಹಾಕಿದಪ್ಪ ಅಂದರೆ, ಅಲ್ಲಿ ನೀರು ತೆಗೆದಪ್ಪ ಅಂದ್ರೆ ನಿಮ್ಮ ಆಶೆಗಳನ್ನು ನೆರವೇರುತ್ತವೆ ಎಂಬ ಒಂದು ನಂಬಿಕೆ ಅದೇ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ.
ಐತಿಹ್ಯ ದೇವಸ್ಥಾನಗಳು ಬಹುವಾಗಿ ಈ ಬೆಟ್ಟದ ಮೇಲೆ ಹತ್ತುತ್ತಾ ಹೋದಂತೆ ಎಲ್ಲ ಸಿಗುತ್ತವ. ಈ ಥರ ಮೆಟ್ಟಿಲುಗಳನ್ನ ಹತ್ತಿಕೊಂಡು ಮೇಲೆ ಹೋಗ್ಬೋದು. ಇದು ರಾಕ್ ಕ್ಲೈಂಬಿಂಗ್ ಜನಪ್ರಿಯ ತಾಣಗಳಲ್ಲಿ ಈ ದೇವಸ್ಥಾನವು ಒಂದು. ಮೇಲಿನಿಂದ ಶಿವಗಂಗೆ ಎಂಬ ಊರು. ಆಯಾಸವಾಗದಿರುತ್ತ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಅಡಿ ಎತ್ತರದಲ್ಲಿರುವ ಈ ಬೆಟ್ಟವು ಸುಮಾರು ಒಂದು ಸಾವಿರದ ಮುನ್ನೂರ ಅರವತ್ತೆಂಟು ಮೀಟರ್ ಎಂದರೆ ಒಂದೂವರೆ ಕಿಲೋಮೀಟರ್ ಅಷ್ಟು ಮೇಲ್ಗಡೆ ಈ ಬೆಟ್ಟವನ್ನು ಹತ್ಕೊಂಡು ಬರಬೇಕು. ಯಾರಾದರೂ ವಯಸ್ಸಾದವರು ಮತ್ತು ಏನು ಯಂಗ್ಸ್ಟರ್ಗಳು ಏನಾದರೂ ಹತ್ಬೋದು, ಆಯಾಸವಾಗಲಾರ್ದು. ಯಾರಾದರೂ ವಯಸ್ಸಿನವ್ರು ಬಂದಪ್ಪ ಅಂದರೆ ಅವರಿಗೆ ಒಂದು ಸ್ವಲ್ಪ ತ್ರಾಸ. ಈ ಶಿವಗಂಗೆ ತಪ್ಪಲಿನಲ್ಲಿ ಹರಿಯುವಂಥ ಅರ್ಕಾವತಿಯ ಉಪನದಿಯಾದ ಕುಮುದವತಿ ನದಿಯು ಇದು ನೆಲಮಂಗಲ ಮತ್ತು ರಾಮನಗರದ ಮಾಗಡಿಯಲ್ಲಿ ತಿಪ್ಪಗೊಂಡನಹಳ್ಳಿ ಅರ್ಕಾವತಿ ನದಿಗೆ ಸೇರ್ಪಡೆಗೊಳ್ಳುತ್ತೆ. ನಾನ್ನೂರ ಅರವತ್ತು ಕಿಲೋಮೀಟರ್ ಈ ಕುಮುದವತಿಯು ಹರಿಯುತ್ತದೆ. ಒಳಕಲ್ ತೀರ್ಥ. ಏನಿದು ಒಳಕಲ್ ತೀರ್ಥ? ನೀವು ಮನಸ್ಸಿನಲ್ಲಿ ಅಂದುಕೊಂಡಂತೆ ಆಶೆಗಳು, ಆಕಾಂಕ್ಷೆಗಳು ಮತ್ತು ನಿಮ್ಮ ಮನಸ್ಸಿನ ಭಕ್ತಿಯ ಕೋರಿಕೆಗಳು ಇಲ್ಲಿ ನೆರವೇರುತ್ತೆ ಎಂಬ ಜನಗಳ ನಂಬಿಕೆ. ಹಾಗಾದರೆ ಒಳಕಲ್ಲ ಅರ್ಥ ಏನಪ್ಪ ಅಂದರೆ ಇಲ್ಲಿರ್ತಕ್ಕಂಥ ಇದು ಒಳಕಲ್ ಅಂದರೆ ಇಲ್ಲಿರ್ತಕ್ಕಂಥ ಒಳಗಡೆ ನೀರನ್ನು ಯಾರಾದರೂ ನೀವು ಭಕ್ತಿಯಿಂದ ಕೈ ಹಾಕಿದಾಗ ನಿಮ್ಮ ಕೈಗೆ ಆ ನೀರು ತಾಕಿದಪ್ಪ ಅಂದರೆ ಅದು ನೀವು ಅಂದುಕೊಂಡಿರ್ತಕ್ಕಂಥ ಏನಾದರೂ ಭಕ್ತಿಯ ಕೋರಿಕೆಗಳು ಇಲ್ಲಿ ನೆರವೇರುತ್ತವೆ ಎಂಬ ನಂಬಿಕೆ. ಹಾಗಾದರೆ ನಾವು ಒಂದ್ಸಲ ಕೈ ಹಾಕೋಣ ಬನ್ನಿ. ಇದು ಒಳಕಲ್ ತೀರ್ಥ.
ನಾನು ನಿಂತಿರುವ ಪ್ಲೇಸ್ ಯಾವುದು ಗೊತ್ತಾ? ಕೈಗಾರಿಕಾ ವಲಯ, ಇಂಡಸ್ಟ್ರಿಯಲ್ ಏರಿಯಾ. ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಡಾಬಾಸ್ ಪೇಟೆಯ ಕೈಗಾರಿಕೆ. ನೀವು ಎಲ್ಲಿ ನೋಡಿದರೂ ಪ್ರತಿಯೊಂದು ಹೆಜ್ಜೆಗೂ ಆಟೋಮೊಬೈಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕ್ ಇಂಜಿನಿಯರ್ ಅಂತ ಕೈಗಾರಿಕೆಗಳು ನಿಮಗೆ ಇದೆಲ್ಲ ಗ್ರೌಂಡ್ನಲ್ಲಿ ನಿಮಗೆ ಸಿಗುತ್ತವ. ಸುತ್ತಮುತ್ತಲಿನ ಪ್ರದೇಶವು ಕೈಗಾರಿಕಾ ವಲಯ ಎಂದು ಘೋಷಿಸಲಾಗಿದೆ. ಈ ಪ್ರದೇಶವನ್ನು ಡಾಬಸ್ಪೇಟೆ ಎಂದು ಕರೆಯುತ್ತೇವೆ. ನೀವು ಕನ್ಫ್ಯೂಸ್ ಆಗಿರ್ಬೋದು, ಡಾಬಸ್ ಎಂಬ ವ್ಯಕ್ತಿ ಬ್ರಿಟಿಷ್ ಅಧಿಕಾರಿ. ಹೌದು, ತುಮಕೂರು ಜಿಲ್ಲೆಯ ಮೊದಲ ಕಲೆಕ್ಟರ್ ಆದ ರಿಚರ್ಡ್ ಸ್ಟುವರ್ಟ್ ಡಾಬ್ಸ್ ಅವರ ನೆನಪಿಗಾಗಿ ಈ ಹೆಸರನ್ನು ಇಡಲಾಯಿತು. ನಮಗೆ ಸ್ವತಂತ್ರ ಬಂದು ಅದೆಷ್ಟೋ ವರ್ಷ ಆದರೂ ಬ್ರಿಟಿಷರ ಹೆಸರೇ ಇನ್ನೂ ಕರಿತಿದ್ದೀವಲ್ಲ ಅಂತ ನಮಗೆ ಬೇಜಾರಾಗ್ಬೋದು. ಕರ್ನಾಟಕ ಸರ್ಕಾರವು ಅಧಿಕೃತವಾಗಿ ಇದಕ್ಕೆ ಸೋಮಾಪುರ ಎಂದು ಕರೆಯಲಾಗುತ್ತದೆ. ಇಲ್ಲಿನ ಜನಗಳು ಏನಾಗಿಬಿಟ್ಟಿದೆ, ಮೊದಲಿನಿಂದಲೂ ದಾಬಸ್ಪೇಟೆ ದಾಬಸ್ಪೇಟೆ ಎಂದು ಕರೆದ್ರಿಂದ ಅವ್ರ ಮನಸ್ಸಿನಲ್ಲಿ ದಾಬಸ್ಪೇಟೆ ಹೆಚ್ಚಾಗಿ ಅಚ್ಚಳಿಯಾಗಿ ಉಳಿದು ಬಿಟ್ಟಿರೋದ್ರಿಂದ ಜನರಲ್ಲಿ ಒಂದು ಮನವಿ ಅಥವಾ ರಿಕ್ವೆಸ್ಟ್, ಸೋಮಾಪುರ ಎಂದು ನಮ್ಮ ಸ್ಥಳೀಯ ಹೆಸರು ಕರೀರಿ, ದಾಬಸ್ಪೇಟೆ ಎಂಬ ನಿಧಾನಗತಿಯಲ್ಲಿ ಆ ಹೆಸರು ಅಳೆಯಲಿ ಎನ್ನುತ್ತಾ ಇದು ನಮ್ಮ ಸೋಮಾಪುರ ಇಂಡಸ್ಟ್ರಿಯಲ್ ಏರಿಯಾ. ನೀವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬಂದರೆ ಏನೆಲ್ಲ ನೋಡಬಹುದೆಂದರೆ ದೇವನಹಳ್ಳಿಯ ಕೋಟೆ ಹಾಗೂ ದೇವನಹಳ್ಳಿಯ ಜನನವಾದ ಟಿಪ್ಪು ಸುಲ್ತಾನ್ ಜನ್ಮಸ್ಥಳ ಹಾಗೂ ದೇವನಹಳ್ಳಿಯ ಅಂತಾರಾಷ್ಟ್ರೀಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹಾಗೂ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾಗಿರುವ ಟ್ರೆಕ್ಕಿಂಗ್ಗೆ ಹೇಳಿ ಮಾಡಿಸಿದ ಜಾಗ ಆಗಿರುವ ಶಿವಗಂಗೆ, ನೆಲಮಂಗಲ ತಾಲೂಕಿನಲ್ಲಿರುವ ಡಾಬಸ್ಪೇಟೆಯ ಕೈಗಾರಿಕೆಗಳು, ಮಾಕಳಿದುರ್ಗ ಬೆಟ್ಟ, ಅಲ್ಲಿರುವ ಸಸ್ಯ ಸಂಪತ್ತು ಮತ್ತು ಔಷಧಿಗಳಿಗೆ ಆಧಾರವಾಗಿರುವ ಆ ಬೆಟ್ಟವನ್ನು ನೀವು ಇಲ್ಲಿ ನೆಲಮಂಗಲಕ್ಕೆ ಬಂದರೆ ಅದು ಸಹ ನೋಡಬಹುದು. ಜೊತೆಯಲ್ಲಿ ಇನ್ನೊಂದು ಪ್ರಮುಖವಾದದ್ದು ಘಾಟಿ ಸುಬ್ರಹ್ಮಣ್ಯ, ಆ ದೇವಸ್ಥಾನವು ಸಹ ದೊಡ್ಡಬಳ್ಳಾಪುರಲ್ಲಿ ನೋಡಬಹುದು. ಅದೇ ದೊಡ್ಡಬಳ್ಳಾಪುರಲ್ಲಿ ಇನ್ನೂ ಒಂದು ಸರ್ ಎಂ ವಿಶ್ವೇಶ್ವರಯ್ಯವರ ಪಿಕಪ್ ಡ್ಯಾಮ್. ನಿಮಗೆ ಬೇರೆ ಬೇರೆ ಡ್ಯಾಮ್ಗಳಲ್ಲಿ ನೋಡಲು ಅವಕಾಶ ಮಾಡಿಕೊಳ್ಳಲ್ಲ, ಆದರೆ ಪಿಕಪ್ ಡ್ಯಾಮಲ್ಲಿ ನೀವು ಅದರದ್ದು ರಚನೆ ಮತ್ತು ಅದು ಕಟ್ಟಿಸಿರುವ ವ್ಯವಸ್ಥೆಯನ್ನು ನೀವು ಸಂಪೂರ್ಣವಾಗಿ ಘಾಟಿ ಸುಬ್ರಹ್ಮಣ್ಯಲ್ಲಿ ನೀವು ನೋಡಬಹುದು.
ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಡಿಯೋ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ಜಿಲ್ಲೆ ನಿಮ್ಮ ಮುಂದೆ. ಜೈ ಹಿಂದ್.